ಕೆಆರ್ಪೇಟೆ ತಾಲೂಕು ಮಂಡ್ಯ ಜಿಲ್ಲೆ ಚಟ್ಟಂಗೆರೆ ಗ್ರಾಮದಲ್ಲಿ ನೂತನ ಮಹಾಗಣಪತಿ ಶ್ರೀದೇವಿ ಭೂದೇವಿ ಸಹಿತ ನಾರಾಯಣಸ್ವಾಮಿ ಜೀರ್ಣೋದ್ಧಾರ ಹಾಗೂ ರಾಜಗೋಪುರ ಶಿಖರ ಕಳಶ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಮುಂದಿನ ತಿಂಗಳು 3, 4, 5 ಹಾಗೂ 3 ದಿನಗಳ ಕಾಲ ನಡೆಯಲಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಪೂಜಾ ಸಂದರ್ಭದಲ್ಲಿ ದೀಪಾರಾಧನೆ, ಗಣಪತಿ ವಿಶ್ವಕ್ಲೇನ ಆರಾಧನೆ, ಭಗವದ್ ವಾಸುದೇವ ಪುಣ್ಯಾಹ, ಮಹಾಸಂಕಲ್ಪ ಗಣಪತಿ ಹೋಮ, ನವಗ್ರಹ ಹೋಮ ಹೀಗೆ ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ.
ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಮೊದಲೇ ತಿಳಿಸಿದಂತೆ ಈ ಒಂದು ಶನಿವಾರ ಮತ್ತೆ ಭಾನುವಾರ 3, 4 ಈ ಒಂದು ನಾರಾಯಣ ಸ್ವಾಮಿಯ ಪುನರ್ ಪ್ರತಿಷ್ಠಾಪನೆ ಹಾಗೂ ಮಹಾಗಣಪತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರ್ತಕ್ಕಂಥದ್ದು. 3ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಗಂಗಾ ಪೂಜೆ ಮುಖಾಂತರವಾಗಿ ಪ್ರಾರಂಭವಾಗುತ್ತದೆ. ಅದೇ ರೀತಿ ವಾಸ್ತು ರಾಕ್ಷೋಘ್ನ ಹೋಮ, 48 ಕಲಶಗಳ ಆರಾಧನೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಅದರ ನಾಳೆ ಭಾನುವಾರ ಮುಂಜಾನೆ 5:30ಕ್ಕೆ ಸುಪ್ರಭಾತ ಸೇವೆ ಮುಖಾಂತರವಾಗಿ ಪ್ರಾರಂಭವಾಗಿ ನಂತರದಲ್ಲಿ ಮಹಾಗಣಪತಿ ಪ್ರತಿಷ್ಠಾಪನೆ ಹಾಗೂ ಕಲಶಗಳ ಪ್ರತಿಷ್ಠಾಪನೆ ನಂತರದಲ್ಲಿ ಈ ಒಂದು ಸ್ವಾಮಿಗೆ ನೇತ್ರೋನ್ಮಿಲನ ಎಲ್ಲ ಶಕ್ತಿ ಕೊಡ್ತಕ್ಕಂತಹ ಹೋಮಗಳು ನಂತರದಲ್ಲಿ 11 ಗಂಟೆಗೆ ಪಂಚಾಮೃತ ಅಭಿಷೇಕ ಇರ್ತಕ್ಕಂಥದ್ದು. ಅದೇ ರೀತಿ 12 ಗಂಟೆಗೆ ತೀರ್ಥ ಪ್ರಸಾದ ವಿನಿಯೋಗ ಇರ್ತಕ್ಕಂಥದ್ದು. ಅದರಿಂದ ಸಕಲ ಭಕ್ತಾದಿಗಳು ಕೂಡ ಈ ಒಂದು ಚಟ್ಟಂಗೆರೆ ಗ್ರಾಮಸ್ಥರು ಹಾಗೂ ಈ ಒಂದು ಕುಲಬಾಂಧವರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನದ ಸಹಾಯವನ್ನು ಮಾಡುವುದರ ಮುಖಾಂತರವಾಗಿ ಆ ಒಂದು ಅಭಯಾಸ್ತ ಆಗಿರ್ತಕ್ಕಂತಹ ನಾರಾಯಣ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ಮೂಲಕ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀವಿ.
ಮೂರಿನ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ, ಅನಾದಿ ಕಾಲದಿಂದ ಇದೆ. ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ತಂದೆ ಮತ್ತೆ ನಮ್ಮ ತಾತಿರೆಲ್ಲ ಈ ದೇವಸ್ಥಾನದ ಬಗ್ಗೆ ಮಾತಾಡ್ತಿದ್ರು. ನಾವು ಕಂಡ ಹಾಗೆ ನನಗೆ ಈಗಾಗಲೇ 47 ವರ್ಷದ ಪ್ರಾಯ ಆಗಿದ್ದೇನೆ. ನನ್ಗೆ ಗೊತ್ತಿರೋ ಮಟ್ಟಿಗೆ ಪೂಜೆಗೆ ಪುನಸ್ಕಾರಗಳಿಲ್ಲದೆ ಸುತ್ತಮುತ್ತ ಪಾಳು ಬಿದ್ದೋಗಿತ್ತು ದೇವಸ್ಥಾನ. ನಮ್ಮೂರಿನಲ್ಲಿ ನಮ್ಮ ಗ್ರಾಮದಲ್ಲಿ ಎಲ್ಲಾ ಹಿರೀಕರು ಬಲರಾಮಣ್ಣ ಇಂದ ಹಿಡಿದು ಯಶೋಧರ ಹಿಡಿದು ಧರ್ಮ ಮತ್ತೆ ಕುಮಾರಣ್ಣ ಅಂತೆಲ್ಲ ಹೇಳಿ ಅವರೆಲ್ಲ ನಿಂತ್ಕೊಂಡು ಒಂದು ಸಂಸ್ಥೆ ಒಂದು ಟ್ರಸ್ಟ್ ಅನ್ನ ಮಾಡ್ಕೊಂಡು ಈ ದೇವಸ್ಥಾನಕ್ಕೆ ನಾವು ಒಂದು ಜೀರ್ಣೋದ್ಧಾರ ಮಾಡ್ಬೇಕು ಅಂತೆಲ್ಲ ಡಿಸೈಡ್ ಮಾಡಿದಾಗ ನಾನು ಕೂಡ ಭಾಗಿಯಾದೆ. ಭಾಗಿಯಾದ್ಮೇಲೆ ಆಮೇಲೆ ದೇವಸ್ಥಾನದ ಒಳ ಹೊಕ್ಕು ನೋಡಿದ್ಮೇಲೆ ಆ ವಿಗ್ರಹ ನೋಡಿದ್ಮೇಲೆ ನಮ್ಗೆ ವಿಗ್ರಹ ನೋಡಿದ್ರೆ ನಾವು ಪುಳಕಿತರಾದ್ರು. ಆಮೇಲೆ ಅಲ್ಲಿಂದ ಹೊರಗಡೆಯಿಂದ ಮೈಸೂರಿಂದ ಒಬ್ಬ ಪೂಜಾರು ಕರ್ಕೊಬಂದು ತೋರಿಸಿದಾಗ ಅವ್ರು ಹೇಳಿದ್ರು, ಸರ್ ತುಂಬಾ ಶಕ್ತಿಯುತವಾದ ದೇವರು, ನೀವ್ ಯಾಕೆ ಈ ದೇವರನ್ನ ಹೀಗೆ ಬಿಟ್ಟಿದ್ದೀರಾ, ಯಾಕಂದ್ರೆ ಚೋಳರ ಕಾಲದ್ದು ಹೊಯ್ಸಳರ ಕಾಲದ ದೇವಸ್ಥಾನ ಅಂತ ಹೇಳಿದ್ರು. ಕೊನೆಗೆ ನಾವು ಆಮೇಲೆ ಇನ್ನೊಂದು ಏನ್ ಮಾಡೋದು, ನಾವು ಬುಕ್ಕುನಕೆರೆ ಹತ್ರ ಒಂದು ದೇವಸ್ಥಾನ ಇದೆ, ಶ್ರೀ ವೈಷ್ಣವ ದೇವಸ್ಥಾನ ಅಂತ ಹೇಳಿ. ಅಲ್ಲಿ ಇಬ್ರು ಕಿರಣ್ ಅಂತ ಹೇಳಿ ಅವರು ಕೂಡ ಅಲ್ಲಿ ಪೂಜಾರಿ ವೃತ್ತಿ ಮಾಡ್ತಾರೆ, ಅವ್ರ ತಂದೆನೂ ಕೂಡ ಇದ್ದಾರೆ. ಅವ್ರನ್ನ ಕರ್ಕೊಂಡ್ಬಂದು ತೋರ್ಸಿದ್ಮೇಲೆ ನೋಡಿ ಸರ್, ಎಲ್ಲಾ ದೇವಸ್ಥಾನಗಳಲ್ಲಿ ನಾರಾಯಣ ಸ್ವಾಮಿ ದೇವಸ್ಥಾನ ಹೀಗಿರುತ್ತೆ, ಇದು ಅಭಯಹಸ್ತ ಇದೆ, ಇದು ನಿಮ್ಮೂರಿಗೆ ಶ್ರೇಯಸ್ಸಿದೆ, ಹಾಗಾಗಿ ದೇವಸ್ಥಾನ ಬಿಡದೆ ನೀವೆಲ್ಲ ಸೇರ್ಕೊಂಡು ಕುಲ ಬಾಂಧವರು ಸೇರ್ಕೊಂಡು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಅಂತ ಹೇಳಿದ್ರು. ಆಮೇಲೆ ಪುನಃ ಇದನ್ನ ವಿಚಾರ ಮಾಡಿದಾಗ ಅದಕ್ಕೆ ಇವರೇ ಹೆಸರು ಕೊಟ್ಟರು, ನೂತನ ಮಹಾಗಣಪತಿ ಶ್ರೀದೇವಿ ಭೂದೇವಿ ಸಹಿತ ನಾರಾಯಣ ಸ್ವಾಮಿ ಅಂತ ಹೇಳಿ ಹೆಸರು ಕೊಟ್ಟರು ದೇವಸ್ಥಾನಕ್ಕೆ. ಆಮೇಲೆ ದೇವಸ್ಥಾನ ಮೇ 3, 4 ನಾವು ಈಗಾಗಲೇ ಫಿಕ್ಸ್ ಮಾಡ್ಕೊಂಡಿದೀವಿ. ಕಾರ್ಯಕ್ರಮ 3, 4 ಶುರುವಾಗುತ್ತೆ. ಜೊತೆಗೆ ಈ ಕಾಲ ಈ ದೇವಸ್ಥಾನ ಸರ್, ನನಗೆ ಗೊತ್ತಿರೋ ಪ್ರಕಾರ ಚಟ್ಟಂಗೆರೆ ಅಂತ ಹೇಳಿದ್ರೆ ಚಟ್ಟಂ ಅಂದ್ರೆ ಶಿಷ್ಯ ಅಂತ, ಶಿಷ್ಯನ ಕೆರೆ ಅಂತ. ಇದು ಜೈನ ಭಾಷೆಯಲ್ಲಿ ಇದೆ ಅಂತೆ. ಇದು ಹೈದರಾಲಿ ಕಾಲದಲ್ಲಿ ಇದನ್ನ ಬಿಟ್ಕೊಟ್ಟಿದ್ರು ಅಂತ ನಾನು ಇತಿಹಾಸ ಓದಿದ್ದೇನೆ. ಜೊತೆಗೆ ಆಮೇಲೆ ಈ ದೇವಸ್ಥಾನ ಸಂಬಂಧಪಟ್ಟಾಗೆ ಹಲವಾರು ಶಾಸನಗಳು, ಕಲ್ಲುಗಳು ನಮ್ಮ ಹೂವಿನ ಮರದ ಹತ್ರ ಇದೆ. ಅದನ್ನು ಕೂಡ ತೆರವುಗೊಳಿಸಿ ಅಂತಂದು ಇಲ್ಲಿ ದೇವಸ್ಥಾನದ ಮುಂದೆ ಇಟ್ಟು ಡಾಕ್ಟರ್ ಮಂಜುನಾಥ್ ಅಂತ ಪ್ರಸಾರಾಂಗ ಡೈರೆಕ್ಟರ್ ಇದೆ, ಅವ್ರ ಹತ್ರ ಮಾತಾಡಿದೀನಿ. ಅವ್ರ ಶಾಸನ ಎಪಿಗ್ರಫಿ ಓದಿದ್ದಾರೆ. ಅವರು ಶಾಸನ ಓದಿ ಈ ಊರಿನ ಇತಿಹಾಸನ ದಾಖಲು ಮಾಡಬೇಕು ಅಂತ ನಮ್ಮೆಲ್ಲರ ಆಸೆ. ನಾನು ವೃತ್ತಿಯಲ್ಲಿ ಪ್ರಾಧ್ಯಾಪಕ, ಮಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನಲ್ಲಿ ಇಷ್ಟೆಲ್ಲ ಮಾಡ್ತಾ ಇದೀವಿ. ಇಷ್ಟೆಲ್ಲದಕ್ಕೂ ಸಹಕಾರ ನಮ್ಮ ಅಣ್ಣಂದಿರಿದ್ದಾರೆ. ಯಾಕೆ ನಮ್ದಿದು ಬಾಂಧವರು ಇದ್ದಾರೆ, ಕುಲ ಬಾಂಧವರು ಇದ್ದಾರೆ. ಕುಲ ಬಾಂಧವರು ಈ ಊರಿನಲ್ಲಿ ನಾವೆಲ್ಲ ಒಟ್ಟಿಗೆ ಇರೋದ್ರಿಂದ ಸಂಬಂಧಿಕರಾಗಿ ಈ ದೇವಸ್ಥಾನನ ಉದ್ಧಾರ ಮಾಡ್ಲಿಕ್ಕೆ ಮತ್ತೆ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ನಾವೆಲ್ಲ ನಿಂತಿದ್ದೀವಿ ಸರ್.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.